ಯೂಟ್ಯೂಬ್ ವೀಕ್ಷಕ ಬಂಧುಗಳಿಗೆ ಪಂಡಿತ್ ರಾಜು ಮಾಡುವ ಹೃದಯಪೂರ್ವಕ ನಮಸ್ಕಾರಗಳು. ನೇರ, ಸ್ಪಷ್ಟ, ಸರಳ ಮಾರ್ಗದರ್ಶನವಾಗಿರುವ ಓಂ ಅಸ್ಟ್ರಾಲಜರ್ ಜ್ಯೋತಿಷ್ಯ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವ ನಿಮ್ಮೆಲ್ಲರಿಗೂ ಶ್ರೀಕೃಷ್ಣನ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಶ್ರೀಕೃಷ್ಣನ ಪಾದಕ್ಕೆ ನಮಸ್ಕರಿಸುತ್ತಾ ಇಂದಿನ ಸಂಚಿಕೆಯನ್ನು ಆರಂಭ ಮಾಡೋಣ. ಇಂದಿನ ಸಂಚಿಕೆಯಲ್ಲಿ ವಾಸ್ತುವಿನ ವಿಚಾರವನ್ನು ತಿಳಿದುಕೊಳ್ಳೋಣ. ವಾಸ್ತುವಿನಲ್ಲಿ ಅಡುಗೆ ಮನೆಯ ಅಡ್ಡ ಪರಿಣಾಮಗಳ ವಿಚಾರವನ್ನು ತಿಳಿದುಕೊಳ್ಳೋಣ. ಪಶ್ಚಿಮ ದಿಕ್ಕಿಗೆ ವೆಸ್ಟ್ ಸೈಡ್ನಲ್ಲಿ ಅಡುಗೆ ಮನೆ ಬಂದರೆ ಯಾವ ರೀತಿ ತೊಂದರೆಗಳು, ಅಡಚಣೆಗಳು, ಅಡ್ಡ ಪರಿಣಾಮಗಳು ಆಗ್ತಕ್ಕಂಥ ವಿಚಾರವನ್ನು ಈ ಒಂದು ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಪಶ್ಚಿಮ ದಿಕ್ಕಿಗೆ ಅಡುಗೆ ಮನೆ ಬಂದಲ್ಲಿ ಯಜಮಾನನಿಗೆ ಹಾಗೂ ಮತ್ತು ಗಂಡು ಮಕ್ಕಳಿದ್ದಲ್ಲಿ ಗಂಡು ಮಕ್ಕಳಿಗೆ ಆರೋಗ್ಯದ ಸಮಸ್ಯೆ ಆಗ್ತಕ್ಕಂಥದ್ದು, ದುರಭ್ಯಾಸ ಮಾಡ್ತಕ್ಕಂಥದ್ದು, ಕೆಟ್ಟ ಅಭ್ಯಾಸವನ್ನು ಕಲಿತಕ್ಕಂಥದ್ದು, ಹಾಗೆ ಅಪರಾಧ ಚಟುವಟಿಕೆಯಲ್ಲಿ ಭಾಗಿಯಾಗ್ತಕ್ಕಂಥದ್ದು, ಅಪರಾಧ ಚಟುವಟಿಕೆ ಮಾಡ್ತಕ್ಕಂಥದ್ದು, ಹಾಗೆ ಕೆಟ್ಟ ಅಭ್ಯಾಸವನ್ನು ಮಾಡ್ತಕ್ಕಂಥದ್ದು ಕಂಡು ಬರ್ತಕ್ಕಂಥದ್ದು, ಹಾಗೆ ಸೆರೆಮನೆ ವಾಸ ಆಗ್ತಕ್ಕಂಥದ್ದು, ಸೆರೆಮನೆ ವಾಸ ಆಗುವ ಸಾಧ್ಯತೆ ಹೆಚ್ಚಾಗಿರ್ತಕ್ಕಂಥದ್ದು, ಹಾಗೆ ಅಪಘಾತ ಆಗುವ ಸಾಧ್ಯತೆ ಕೂಡ ಕಂಡು ಬರ್ತಕ್ಕಂಥದ್ದು. ಪಶ್ಚಿಮ ದಿಕ್ಕಿಗೆ ಅಡುಗೆ ಮನೆ ಬಂದಲ್ಲಿ ಇವುಗಳೆಲ್ಲವೂ ಪರಿಣಾಮ ಆಗ್ತಕ್ಕಂಥದ್ದು, ನಡೀತಕ್ಕಂಥದ್ದು. ಹಾಗೆ ಯಜಮಾನನ ಜಾತಕ ಕೂಡ ಕೆಟ್ಟಲ್ಲಿ ಇವು ಹೆಚ್ಚು ಪರಿಣಾಮ ಬೀಳ್ತಕ್ಕಂಥದ್ದು. ಯಜಮಾನನ ಜಾತಕದಲ್ಲಿ ಹೆಚ್ಚು ಅನುಕೂಲ ಇದ್ದಲ್ಲಿ, ಗ್ರಹಗಳು ಒಳ್ಳೆಯ ಸ್ಥಾನದಲ್ಲಿ ಕುಳಿತಾಗ ಈ ಒಂದು ಪರಿಣಾಮ ಕಡಿಮೆ ಇರ್ತಕ್ಕಂಥದ್ದು. ಇವಿಷ್ಟು ಪಶ್ಚಿಮ ದಿಕ್ಕಿನ ಅಡುಗೆ ಮನೆಯ ಅಡ್ಡ ಪರಿಣಾಮಗಳ ವಿಚಾರ. ಈಗ ಓಂ ಅಸ್ಟ್ರಾಲಜರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಮತ್ತೆ ಬೆಲ್ ಐಕಾನನ್ನು ಒತ್ತಿ ಅಂತ ಹೇಳ್ತಾ, ಹಾಗೆ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟ ಯಾವುದೇ ವಿಚಾರಕ್ಕೆ ಕೆಳಗೆ ಇರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ ತಮ್ಮ ವಿಚಾರಗಳನ್ನು ನೇರ, ಸ್ಪಷ್ಟ, ಸರಳ ಮಾರ್ಗದರ್ಶನ ಹಾಗೂ ಪರಿಹಾರ ವಿಚಾರವಾಗಿ ತಿಳಿದುಕೊಳ್ಳಬಹುದು. ಇವಿಷ್ಟು ವಿಚಾರ. ಈಗ ಅನುಕೂಲಕ್ಕಾಗಿ ಅನುಭವದ ಮಾತಿನ ವಿಚಾರವನ್ನು ತಿಳಿದುಕೊಳ್ಳೋಣ. ಒಬ್ಬ ವ್ಯಕ್ತಿ ಮನಸ್ಸಿನಲ್ಲಿ ಕೆಟ್ಟ ಆಲೋಚನೆಗಳು ತುಂಬಿದ್ದಾಗ, ಒಬ್ಬ ವ್ಯಕ್ತಿಗೆ ಮನಸ್ಸಿನಲ್ಲಿ ಕೆಟ್ಟ ಆಲೋಚನೆಗಳು ತುಂಬಿದ್ದಾಗ ಒಳ್ಳೆಯದನ್ನು ಹೇಳುವವನು ಶತ್ರುಗಳಾಗಿ, ಹಾಗೆ ಕೆಟ್ಟದ್ದನ್ನು ಹೇಳುವವನು ಹಿತೈಷಿಗಳಾಗಿ ಕಾಣುವಂಥದ್ದು. ಇವಿಷ್ಟು ಅನುಕೂಲಕ್ಕಾಗಿ ಅನುಭವದ ಮಾತು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೆ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.